ವಾತಾವರಣ ಕಂಡು ಬಂದಿದೆ ಅಂತ ಕಾಣ್ತಾ ಇದೆ. ಯಾಕೆಂದ್ರೆ ನಾವೆಲ್ಲ ನಗರಗಳಲ್ಲಿ, ನಾವು ನಗರಗಳಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಶಾಲೆ ಕಾಲೇಜ್ ಒಳಗಡೆ ಅಥವಾ ಒಂದು ಹಾಲ್ ಒಳಗೆ ಫಂಕ್ಷನ್ಗಳು ಮಾಡ್ತೀವಿ. ಇದು ಈ ರೀತಿ ಈ ಒಂದು ತಂಪಾದ ಮರ ನೆರಳಲ್ಲಿ ಇಂದಿನ ಶಿಕ್ಷಣ ಇತ್ತು ಗುರುಕುಲದ ಶಿಕ್ಷಣದಂತೆ. ಇವತ್ತಿನ ಈ ಕಾರ್ಯಕ್ರಮವನ್ನ ಗುರುಕುಲ ಶಿಕ್ಷಣದಂತೆಯೇ ಈ ಕಾರ್ಯಕ್ರಮವನ್ನ ನಮ್ಮ ಹೆಬ್ಬಾಳ್ ಹಾಲಪ್ಪನವರು ಹಮ್ಮಿಕೊಂಡಿರೋದು ತುಂಬಾ ಸಂತೋಷ ಆಯ್ತು. ಇದು ನಾನು ಇವತ್ತೇನೋ ಈ ಶಾಲೆ ಒಂದು ರಂಗಿನ ಮತ್ತು ಒಂದು ಹಬ್ಬದ ವಾತಾವರಣ ಅಂತ ಮನಸ್ಸಲ್ಲಿ ಹೇಳಿದೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಇವತ್ತು ಶರಣ ಸಾಹಿತ್ಯ ಪರಿಷತ್ತು 35 ವರ್ಷ ಪ್ರಾರಂಭವಾಗಿ ಕಳೆದ ಈಗ ಮೊನ್ನೆ ಸಹ ಒಂದು 30ನೇ ವರ್ಷದ ರಾಜ್ಯದ ಸಭೆ ನಡೀತು. ಸಭೆಯಲ್ಲಿ ಮುಂದಿನ ತಿಂಗಳು ಗುಲ್ಬರ್ಗದಲ್ಲಿ ನಮ್ಮ ಕದಳಿ ವೇದಿಕೆಯ ಒಂದು ರಾಜ್ಯ ಸಮಾವೇಶ ನಡೆಯುತ್ತೆ. ಆ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ತಾಲೂಕಿಂದಲೂ ಜಿಲ್ಲೆಯಿಂದಲೂ ಮಹಿಳೆಯರು ಎಲ್ಲರೂ ಪಾಲ್ಗೊಳ್ಬೇಕಾಗುತ್ತೆ. ಮತ್ತೆ ಈ ಶರಣ ಸಾಹಿತ್ಯ ಪರಿಷತ್ತಿನಲ್ಲಿ ಏನು ಸುತ್ತೂರ ಜಗದ್ಗುರುಗಳು ಪ್ರಾರಂಭ ಮಾಡಿದ್ರು, ಈ ಒಂದು ಸಂಸ್ಥೆ ವಿಶಾಲವಾಗಿ ಇಡೀ ರಾಜ್ಯಾದ್ಯಂತ ಮತ್ತು ಬೇರೆ ಹೊರ ರಾಜ್ಯಗಳಲ್ಲೂ ಸಹ ಈ ಸಂಸ್ಥೆ ಬೆಳೆದಿದೆ. ಶರಣ ಸಾಹಿತ್ಯ ಪರಿಷತ್ತಿಗೆ ಈ ನಮ್ಮ ಜಿಲ್ಲೆ ಒಳಗೆ, ಹಾಸನ ಜಿಲ್ಲೆ ಒಳಗೆ ಒಂದು ಪ್ರಬಲವಾದ ಒಂದು ಶಕ್ತಿ ಇದೆ ಮತ್ತು ಜಿಲ್ಲೆ ಒಳಗೂ ಸಹ ಒಂದು ಸಮಾವೇಶವನ್ನ ಮಾಡಬೇಕು ಅಂತ ಈಗ ಕಳೆದ ಮೊನ್ನೆ ನಡೆದಂತ ಒಂದು ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲೂ ಸಹ ತಿಳಿಸಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿ ಸುತ್ತೂರು ಶ್ರೀಗಳನ್ನ ಕರೆಸಿ ಒಂದು ಸಮಾವೇಶವನ್ನು ಸಹ ಮಾಡ್ತಾ ಇದ್ದೀವಿ. ಅದರಲ್ಲೂ ನಾನು ಶರಣ ಸಾಹಿತ್ಯ ಪರಿಷತ್ತಿನ ಒಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಆದ್ಮೇಲೆ ಇದೇ ಪ್ರಥಮ ಬಾರಿಗೆ ನಮ್ಮ ಹಾಲಪ್ಪನವರು ಬೇಲೂರಿಗೆ ಬರಲೇಬೇಕು ಅಂತ ಅವರು ಅಪೇಕ್ಷೆ ಪಟ್ಟರು. ಬಹುಶಃ ಅವರ ಅಧ್ಯಕ್ಷ ಆದ್ಮೇಲೆ ಇದಕ್ಕೇನೋ ಒಂದು ಕಳೆ, ನಾನು ಬರೀ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಹಾಲಪ್ಪನವರು ಈ ಶರಣ ಸಾಹಿತ್ಯ ಪರಿಷತ್ ಈ ಜಿಲ್ಲೆ ಒಳಗೆ ಬೇರೆ ಎಲ್ಲಾ ತಾಲೂಕುಗಳಂತೂ ವಿಶಿಷ್ಟವಾಗಿ ಮಾಡ್ತಾ ಇದ್ದಾರಲ್ಲ. ಇಲ್ಲಿವರೆಗೂ ನಾವು ಈ ತಾಲೂಕಿನಲ್ಲಿ 3 ಅಧ್ಯಕ್ಷರುಗಳು ನೋಡಿದ್ದೀವಿ. ನಮ್ಮ ರಾಜೇಗೌಡರು ಇರ್ಬೋದು, ಲಿಂಗರಾಜು ಅವರು ಇರ್ಬೋದು, ಎಲ್ಲ ಅವ್ರದೇ ಆದ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ರು. ಇವರು ನೋಡಿ, ಈ ಜಗತ್ತಿನಲ್ಲಿ ಎಲ್ಲರೂ ಯಾರ್ಯಾರು ಒಬ್ರು ಅವ್ರವ್ರ ತಲೆ ಒಳಗೆ ಏನೇನು ಐಡಿಯಾ ಇರುತ್ತೆ ಅನ್ನೋದು ಗೊತ್ತಿಲ್ಲ. ನಮ್ಮ ಹಾಲಪ್ಪನವರು ಪತ್ರಿಕಾ ಮಾಧ್ಯಮದ ಜೊತೆಗೆ ಅದು ಬಿಡುವಿಲ್ಲದ ಕೆಲಸ, ಅದ್ರ ಜೊತೆಗೆ ಈ ನಮ್ಮ ಶರಣ ಸಾಹಿತ್ಯ ಪರಿಷತ್ತಿಗೆ ಅವರು ಈ ತಾಲೂಕು ಅಧ್ಯಕ್ಷರಾಗಿ ಮತ್ತು ಅವರು ಜಿಲ್ಲಾ ಪ್ರತಿನಿಧಿಗಳು ಸಹ ಆಗಿದ್ದಾರೆ. ಜಿಲ್ಲಾ ವರದಿಗಳಿರ್ಬೋದು, ಇನ್ನೊಂದಿರ್ಬೋದು. ಮೊನ್ನೆ ನಾನು ಹಾಸನಕ್ಕೆ ಅವರು ಸಭೆಗೆ ಬಂದಾಗ ಒಂದು ಫೈಲ್ ತಂದಿದ್ರು. ನಾವು ಏನಾದ್ರೂ ಒಂದು ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಬೇಕು ಅಂತ ಅಂದ್ರೆ ನಾವು ಕಲಿಬೇಕಾಗುತ್ತೆ. ನಾನು ಅನೇಕ ಸಂಘ ಸಂಸ್ಥೆಗಳಲ್ಲಿ ಇದ್ದೀನಿ. ನಾನು ಹಾಸನದ ಮಲ್ನಾಡ್ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದೀನಿ ಅಡ್ಮಿಷನ್ ಸೆಕ್ಷನ್ ಅಲ್ಲಿ, ಮತ್ತು ಅಲ್ಲಿಯ ವೀರಶೈವ ಮಹಾಸಭಾದ ಹಾಸನದ ಅಧ್ಯಕ್ಷರು ಸಹ ಆಗಿದ್ದೀನಿ. ಅನೇಕ ಸಂಘ ಸಂಸ್ಥೆಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಮೊನ್ನೆ ಹಾಲಪ್ಪನವರು ನನಗೆ ಒಂದು ಫೈಲ್ ತಂದಿದ್ರು. 6 ಕಾರ್ಯಕ್ರಮದ ಪೂರ್ತಿ ವರದಿಗಳನ್ನ ನನಗೆ ನೋಡಿ ಭಾರಿ ಖುಷಿ ಆಯ್ತು. ಯಾಕೆಂದ್ರೆ ಆ ತರ ನಾವು ಸಹ ಮೇಂಟೈನ್ ಮಾಡಿಲ್ಲ. ನಾವು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಅಧ್ಯಕ್ಷರುಗಳಾಗಿ ಎಲ್ಲ ಕೆಲಸವೆಲ್ಲ ಮಾಡಿರ್ತೀವಿ, ನೋಡಿರ್ತೀವಿ. ಆದ್ರೆ ಈ ಕಾರ್ಯಕ್ರಮ ಆಯ್ತು ಇವತ್ತು, ಇನ್ನೊಂದು 2-3 ದಿನದೊಳಗೆ ಇದ್ರದ್ದು ಪೂರ್ತಿ ಸಂಪೂರ್ಣದ ಒಂದು ಫೈಲೇ ರೆಡಿ ಆಗ್ತದೆ. ಈ ರೀತಿ ಒಂದು ಕಾರ್ಯ ಕೆಲಸವನ್ನ ಮಾಡುವಂಥವ್ರು ನಮಗೆ ಸಿಕ್ಕಿದ್ದಾರೆ ಅಂದ್ರೆ ತುಂಬವಾದ ನಾನು ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಇವತ್ತು ನನಗೆ ಭಾರಿ ತಡವಾಗಿ ಬಂತು, ಯಾಕೆಂದ್ರೆ ಇವತ್ತು ನಮ್ಮ ಕಾಲೇಜಿನಲ್ಲಿ ಒಂದು ಬೇರೆ ಒಂದು ಫಂಕ್ಷನ್ ಇತ್ತು. ಅದೊಂದು ಕಾರ್ಯಕ್ರಮವನ್ನು ಮುಗಿಸಿ ಅಲ್ಲಿಂದ ನಾನು 10:30ಗೆ ಕಾರ್ಯಕ್ರಮದ ಉದ್ಘಾಟನೆ ಇತ್ತು. ಆ ಕಾರ್ಯಕ್ರಮ ಅಲ್ಲಿಂದ ಮುಗಿಸಿ ಇಲ್ಲಿಗೆ ಇವತ್ತು ತಡವಾಗಿ ಬರಬೇಕಾಯ್ತು. ಅದು ವಿಶೇಷವಾಗಿ ಕಾರ್ಯಕ್ರಮ ನೋಡ್ಲೇಬೇಕು ಅಂತ ಬಂದೆ. ನೋಡಿದೆ, ಇಲ್ಲಿ ಕಬ್ಬಿನ ಜಲ್ಲೆ ಕಟ್ಟಿರ್ಬೋದು. ನಿಮಗೆ ನಾವೆಲ್ಲ ಕಾಲೇಜಿನ ಯೂನಿಯನ್ ಡೇಗಳು ಅಥವಾ ಶಾಲೆಗಳ ಯೂನಿಯನ್ ಡೇಗಳು ಮಾಡುವಂತ ಸಂದರ್ಭದಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನಂಗೆ ಈ ತರ ಯಾವುದೇ ಒಂದು ಬೇರೆ ತರದ ಉಮ್ಮುತನ ಇಲ್ಲದೆ, ನಾನು ಹೇಳೋದು ಒಂದು ಸಾಂಪ್ರದಾಯಿಕವಾಗಿ ನಮ್ಮ ಏನ್ ಸಂಪ್ರದಾಯ ಇದೆ, ಆ ಸಂಪ್ರದಾಯದಂತೆ ಈ ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ನಮ್ಮ ಹಾಲಪ್ಪನವರು ನಡೆಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ತೀರ್ಥಕುಮಾರಿಯವರು ನಮ್ಮ ಜಿಲ್ಲೆಯ ಕದಳಿ ವೇದಿಕೆಯ ಅಧ್ಯಕ್ಷರಾದ ಮೇಲೆ ಅವರು ಈ ಜಿಲ್ಲೆನಲ್ಲಿ ಸ್ವಲ್ಪ ಅವರು ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಿಗೂ ಪ್ರವಾಸ ಮಾಡಿ ಸದಸ್ಯತ್ವದ ಒಂದು ಅಭಿಯಾನವನ್ನ ಸಹ ಮಾಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಶರಣ ಸಾಹಿತ್ಯ ಪರಿಷತ್ತಿಗೆ ತಾವುಗಳೆಲ್ಲ ಸದಸ್ಯರಾಗಬೇಕು ಮತ್ತು ಕದಳಿ ವೇದಿಕೆಗೂ ಸಹ ಎಲ್ಲ ಸದಸ್ಯರಾಗಬೇಕು ಅಂತ ಹೇಳ್ತಾ, ಮೊನ್ನೆನೂ ಸಹ ಒಂದು ಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಒಂದು ತೀರ್ಮಾನ ಆಗಿದೆ. ಈಗ ಹೈಸ್ಕೂಲ್ಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಪುಸ್ತಕಗಳಲ್ಲಿ ಪರೀಕ್ಷೆ ಬರೆಸುವ ಮೂಲಕ ಯಾವ ರೀತಿ ಮಾಡ್ತಾರೆ, ಇದನ್ನು ಸಹ ಶರಣ ಸಾಹಿತ್ಯ ಪರಿಷತ್ತಿನ ವಚನಗಳನ್ನ ಹೈಸ್ಕೂಲ್ಗಳಲ್ಲಿ ಮತ್ತೆ ಇವುಗಳಲ್ಲಿ ಮಾಡಬೇಕು ಅಂತ ನಾವು ಕರ್ನಾಟಕ ಸರ್ಕಾರಕ್ಕೂ ಸಹ ಮೊನ್ನೆ ಒಂದು ಅಲ್ಲಿ ಒತ್ತಾಯವನ್ನು ಸಹ ತಂದಿದ್ದಾರೆ. ಮತ್ತು ಶಾಲೆಯ ಅಲ್ಲಿಯ DDPIಗಳು ಇರ್ಬೋದು, ಆ ತಾಲೂಕಿನ DOಗಳು ಇರ್ಬೋದು, ಇವ್ರ ಮೂಲಕ ಶಾಲೆಯ ಮುಖ್ಯಸ್ಥರುಗಳನ್ನ ಭೇಟಿ ಮಾಡಿ ಶಾಲೆಗಳಲ್ಲಿ ವಚನ ಗಾಯನ ಸ್ಪರ್ಧೆಯನ್ನ ಏರ್ಪಡಬೇಕು ಅಂತ ಮೊನ್ನೆ ತೀರ್ಮಾನ ಆಗಿತ್ತು. ಅದನ್ನಾಗ್ಲೇ ನಮ್ಮ ಹಾಲಪ್ಪನವರು ಚಾಲನೆ ಕೊಟ್ಬಿಟ್ಟಿದ್ದಾರೆ. ಇದನ್ನ ನಾವು ಶಾಲೆಗಳಲ್ಲಿ ಹಾಕೋಬೇಕು ಅಂತ ಇತ್ತು ವಚನಗಳನ್ನ. ಈ ನಿಮ್ಮ ಮೂಲಕ ಈಗ ಹೀಗೆ ಒಂದು ವಚನವನ್ನ ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಈ ರೀತಿ ಮಕ್ಕಳುಗಳಿಗೆ ವಿದ್ಯಾರ್ಜನೆಯ ಜೊತೆಗೆ, ಏನು ವಿದ್ಯಾಭ್ಯಾಸದ ಜೊತೆಗೆ ಈ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಚನ ಗಾಯನಗಳು ಇರ್ಬೋದು, ಇಂಥ ಎಲ್ಲ ವಿಚಾರಗಳನ್ನ ತಿಳಿಬೇಕು ಅಂತ ಹೇಳ್ತಾ ಇವತ್ತು ತಾವೆಲ್ಲ ಒಂದು ಅಪೇಕ್ಷೆ ನಾನು ನೋಡ್ತಾ ಇರ್ತೇನೆ. ನಾನು ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಸುಮಾರು ಒಂದು 4000 ಸ್ಟೂಡೆಂಟ್ಸ್ ಇರ್ತಾರೆ. ನಾನು ಹುಡುಗರುಗಳ, ಯಾಕೆಂದ್ರೆ ಇವ್ರು ಹೇಳ್ತಾ ಇರ್ತಾರೆ, ವರ್ತನೆಗಳು ಮತ್ತೆ ಬ್ಯಾಡ್ ಹ್ಯಾಬಿಟ್ಸ್ಗಳು ಇಂಥವೆಲ್ಲವನ್ನು ಬಿಡಬೇಕು. ಸಾಕಷ್ಟು ತಂದೆ ತಾಯಿಗಳಿಗೆ, ನಮ್ಮ ಪೋಷಕರುಗಳಿಗೆ ಮತ್ತು ಶಾಲಾ ಶಿಕ್ಷಕರುಗಳಿಗೆ ಒಂದು ಗೌರವ ತರುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳ್ತಾ ಇವತ್ತು ನಮ್ಮ ವೇದಿಕೆ ಮೇಲೆ ದೊಡ್ಡ ದೊಡ್ಡ ಮನೆ ಪ್ರಭಾಕರ್ ಅವರಿಗೆ.